ಇವತ್ತು ಪುತ್ತೂರು ತಾಲೂಕಿನ ಭ್ರಷ್ಟಾಚಾರದ ವಿಷಯ ಮೊನ್ನೆ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೆವು. ನಮ್ಮ ಮಾಜಿ ಶಾಸಕರಾದ ಸಂಜೀವ ಮಠಂದೂರವರ ಮೇಲೆ ಬಂದಿರುವಂತಹ ಆರೋಪದ ಬಗ್ಗೆ 29ನೇ ತಾರೀಕಿಗೆ ನಾವೊಂದು ಪ್ರತಿಪಕ್ಷದ ನಾಯಕರಾಗಿದ್ದುಕೊಂಡು ಪುತ್ತೂರಲ್ಲಿ ಒಟ್ಟು ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ತೊಂದರೆಗಳ ನಡುವೆ ಒಂದು ದೊಡ್ಡ ಅವಾಂತರ ಮೊನ್ನೆ ನಮ್ಮ ತಾಲೂಕು ಪುತ್ತೂರು ತಾಲೂಕಲ್ಲಿ ನಡೆದಿರುವಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ದೀರಿ. ಒಬ್ಬ ಅಕ್ರಮ ಸಕ್ರಮದ ತನ್ನ ಫೈಲನ್ನು ಇಟ್ಕೊಂಡು ಬಂದು ಅನೇಕ ದಿವಸಗಳಿಂದ ಅಲೆದಾಡುವಂಥದ್ದನ್ನು ನಾವು ಕೇಳಿದ್ದೇವೆ. ಹಾಗೆ ಕೇಸ್ ವರ್ಕರ್ ಏನು ಹಣವನ್ನು ಲಂಚದ ರೂಪದಲ್ಲಿ ತೆಕ್ಕೊಂಡ್ರು ಅನ್ನೋದರ ಬಗ್ಗೆ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾವು ತಿಳ್ಕೊಂಡಿದ್ವು. ಕೇಸ್ ವರ್ಕರ್ ಸುಮಾರು 10-12 ಸಾವಿರ ದುಡ್ಡು ತಗೊಳ್ಳುವಂಥದ್ದು, ಕೇಳುವಾಗ ಅದು ತಹಸೀಲ್ದಾರ್ಲಿ ಕೊಡಲಿಕ್ಕೆ ಇರುವಂಥದ್ದು. ಈ ರೀತಿಯ ಆರೋಪಗಳು ಮೊನ್ನೆ ಬಂದ ನಂತರ ತಕ್ಷಣ ನಮ್ಮ ಮಾಜಿ ಶಾಸಕರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇಡೀ ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ಅನ್ಯಾಯದ ಬಗ್ಗೆ ಮಾತಾಡಿರುವಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ದೀರಿ. ನಂತರದ ದಿವಸ ಈಗಿನ ಶಾಸಕರೊಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟರು. ನಮ್ಮ ಕಳೆದ ಅವಧಿಯಲ್ಲಿ ನಮ್ಮ ಶಾಸಕರು ಬಹಳಷ್ಟು ಅಕ್ರಮ ಸಕ್ರಮಗಳಲ್ಲಿ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಬೇರೆ ಬೇರೆ ಆರೋಪಗಳನ್ನು ಮಾಡಿರುವಂಥದ್ದನ್ನು ನೀವು ಕೇಳಿದ್ದೀರಿ. ಸರಿಸುಮಾರು 47 ಜನರನ್ನು ನಾನು ಕರ್ಕೊಂಡು ಬರ್ತೇನೆ, ನನ್ನೊಟ್ಟಿಗೆ ಬಂದು ಅವರು ಮಾತಾಡಿರುವಂಥ ನನ್ನ ದಾಖಲೆ ಉಂಟು, ಅವರನ್ನು ಕರ್ಕೊಂಡು ಬರ್ತಾನೆ ಅನ್ನುವ ರೀತಿಯಲ್ಲಿ ನಮ್ಮೊಬ್ಬ ಮಾಜಿ ಶಾಸಕರು. ಹಾಗಾದರೆ ನಾವೊಬ್ಬ ಪ್ರತಿ ಪಕ್ಷದಲ್ಲಿ ಇದ್ದುಕೊಂಡು ಜನಸಾಮಾನ್ಯರಿಗೆ ಆಗಿರುವಂಥ ತೊಂದರೆ ಬಗ್ಗೆ ಮಾತಾಡಬಾರ್ದು ಅನ್ನುವ ರೀತಿಯಲ್ಲಿ ಈ ಶಾಸಕರ ವರ್ತನೆ ಅಂತ ನಮಗೆ ಸಂಶಯ ಕಾಣ್ತಾ ಉಂಟು. ಹಾಗಾಗಿ ನಾವು ಇವತ್ತಿನ ಸರಿಸುಮಾರು 2.5 ವರ್ಷದಿಂದ ಈ ಶಾಸಕರು ಪುತ್ತೂರಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರ, ಬೇರೆ ಬೇರೆ ಅವ್ಯವಹಾರಗಳ ಬಗ್ಗೆ ಅನೇಕ ಬಾರಿ ನಾವು ಹೇಳಿರುವಂಥದ್ದನ್ನು ನೀವು ಕೇಳಿದ್ದೀರಿ. ಪುತ್ತೂರಿನ ನಮಗೆ ಕೇಂದ್ರ ಭಾಗ ಯಾವುದು ಅಂತ ಕೇಳಿದರೆ ಅದು ತಾಲೂಕು ಪಂಚಾಯತ್, ತಹಸೀಲ್ದಾರರಿಲ್ಲ. ಇಡೀ ಜನ ಯಾವ ರೀತಿಯ ಕಷ್ಟಪಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ನಿಮಗೆಲ್ಲ ಗೊತ್ತುಂಟು. ಹಾಗಾಗಿ ಇದಕ್ಕೇನು ಪರಿಹಾರ ಇಲ್ವಾ ಅನ್ನೋ ಉದ್ದೇಶಕ್ಕೋಸ್ಕರ ತಕ್ಷಣ ನಾವು ನಮಗೆ ಯಾರೆಲ್ಲ ನಮ್ಮ ಶಾಸಕರ ಬಗ್ಗೆ ಮೊನ್ನೆ ಮಾಜಿ ಈಗಿನ ಪ್ರಸ್ತುತ ಶಾಸಕರು ಆರೋಪ ಮಾಡಿದಾರ, ನಾವು ಆ ಶಾಸಕರನ್ನು ಕರ್ಕೊಂಡು ಬರ್ತೇವೆ. ಯಾರು ಅವರು 47 ಜನ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ, ಅವರನ್ನು ಕರ್ಕೊಂಡು ಬರಲಿ, ಯಾವುದು ಜಾಗ ಎಲ್ಲಿ ಅಂತ ನಾವು ಅದಕ್ಕೆ ಸಿದ್ಧರಿದ್ದೇವೆ. ನಮ್ಮ ಶಾಸಕರ ಬಗ್ಗೆ ಮತ್ತು ನಮ್ಮ ಅಕ್ರಮ ಸಕ್ರಮದ ಸಮಿತಿಯ ಕಳೆದ ಬಾರಿ ಯಾರೆಲ್ಲ ಜವಾಬ್ದಾರಿಯಲ್ಲಿ ಕೆಲಸ ಮಾಡಿದಾರ ಅವರ ಬಗ್ಗೆ ನಮಗೆ ನಂಬಿಕೆ ಉಂಟು, ವಿಶ್ವಾಸ ಉಂಟು, ಅವರನ್ನು ಕರ್ಕೊಂಡು ಬರ್ತೇವೆ. ತಾಕತ್ತಿದ್ರೆ ಇವರವರನ್ನ ಯಾವ ರೀತಿ 47 ಜನರು ಯಾವ ಯಾವ ಸಂದರ್ಭದಲ್ಲಿ ಕರ್ಕೊಂಡು ಬರ್ತಾರೆ ಹೇಳಿ ನಮಗೆ, ನಾವು ಅವತ್ತು ಸಿದ್ಧರಿದ್ದೇವೆ.
ಹಾಗಂತೇಳಿ ಒಂದು ಪಕ್ಷವಾಗಿ, ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರ ಪಕ್ಷವಾಗಿ ನಮ್ಮ ಪುತ್ತೂರಲ್ಲಿ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ ನಾವು ಮಾತಾಡಬಾರ್ದು ಅನ್ನೋ ರೀತಿಯಲ್ಲಿ ಇವರ ವರ್ತನೆ ಕಾಣುವಂಥದ್ದು, ಇದನ್ನು ಜನ ಬಹಳಷ್ಟು ಗಮನಿಸ್ತಾ ಇದ್ದಾರೆ. ನೋಡುವ, ನಾವು ಎಲ್ಲದಕ್ಕೂ ಸಮಯ ಬರುವಾಗ ಇವರ ಯಾವ ರೀತಿಯ ಕಾರ್ಯವೈಖರಿ ಅನ್ನೋದು ನಮಗೂ ಒಂದಷ್ಟು, ಇವರು ಏನು ಮೊನ್ನೆ ಜನ್ಮ ಜಾಲಾಡ್ತಾನೆ ಅಂತ ಹೇಳಿ ನಾವು ಕೂಡ ಜನ್ಮ ಜಾಲಾಡೋದಕ್ಕೆ ನಾವು ಕೂಡ ವ್ಯವಸ್ಥೆಯನ್ನು ನೋಡ್ತೇವೆ. ನಾವು ಕೂಡ ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡುವಂಥ ವ್ಯವಸ್ಥೆಯನ್ನು ನಾವು ಕೂಡ ಮಾಡ್ತೇವೆ. ನೋಡುವ, ಸಮಯ ಬಂದಾಗ ನಾವು ಕೂಡ ಸರಿಯಾದ ದಾಖಲೆಗೊಟ್ಟಿಗೆ ನಾವು ಉತ್ತರ.
ಅಲ್ಲ, ಏನು ಎಲ್ಲ ನಿಮ್ದು ಈಗ ನೀವೀಗ 47 ಜನರನ್ನು ಕರ್ಕೊಂಡು ಬಂದ್ರೆ ನೀವು ಸಹ ದೇವಸ್ಥಾನ
ನಾವು ಸಿದ್ಧರಿದ್ದೇವೆಲ್ಲ. ಎಲ್ಲಿ ಬೇಕೋ ಅಲ್ಲಿ. ಮತ್ತೆ ಮಾಲಿಂಗೇಶ್ವರ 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 ಅಂತದೆಲ್ಲ ನಾನು ಮಾತಾಡೋದಿಲ್ಲ.
ಎಲ್ಲಿ ಕರೆದ್ರು ನೀವು ಹೋಗ್ತೀರಿ?
ಬರ್ತೇವೆ ನಾವು.
ಅವರು ಅದರ ಜೊತೆ ಇನ್ನೊಂದು ಆರೋಪ ಮಾಡಿದ್ರು, ಏನಂತಂದ್ರೆ ಕೇಂದ್ರ ಅಧ್ಯಕ್ಷರಿಗೆ ನಾನು ಮಾಡಿಸಿಕೊಟ್ಟದ್ದು ಅಕ್ರಮ ಸಕ್ರಮ, ಬಿಜೆಪಿ ಶಾಸಕರು ಮಾಡಿಸಿಕೊಟ್ಟಿರ್ಲಿಲ್ಲ. ಅದರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಯಾವ ಭ್ರಷ್ಟಾಚಾರದ ಬಗ್ಗೆ ಅವರು ಇವತ್ತು ಮಾತಾಡ್ತಾ ಇದ್ದಾರಾ? ಕಳೆದ ಅವಧಿ ಅವರು ಕೂಡ ನಮ್ಮ ಪಾರ್ಟಿಯೊಟ್ಟಿಗೆ ಇದ್ರಲ್ಲ, ಬಿಜೆಪಿಯಲ್ಲಿ ಅವರಿಗೆ ಇರುವಾಗ ಈ ರೀತಿಯ ಭ್ರಷ್ಟಾಚಾರ ಇದೆ ಅನ್ನೋದನ್ನು ನಮ್ಮೊಟ್ಟಿಗೆ ಹೇಳ್ಬೋದಿತ್ತಲ್ಲ ಅವರಿಗೆ. ಅವತ್ತ್ಯಾಕೆ ಅವರು ಮಾತಾಡಲಿಲ್ಲ? ಏನೋ ಒಂದು ಬಾಯಿಗೆ ಬಂದಾಗ ಹೇಳಲಿಕ್ಕೆ ಆಗ್ತದೆ ಅಂತ ಹೇಳಿ ಜನ ಅದನ್ನು ಬಹಳಷ್ಟು ಗಮನಿಸ್ತಾರೆ ಇವತ್ತಿನ ಕಾಲದಲ್ಲಿ.
ಅಲ್ಲ, ಅದು ಸರಿಯಾ? ಬೂತ್ ಅಧ್ಯಕ್ಷರು ಕೇಂದ್ರ ಅಧ್ಯಕ್ಷರಿಗೆ ಈಗಿನ ಕಾಂಗ್ರೆಸ್ ಶಾಸಕರು ಅಕ್ರಮ ಸಕ್ರಮ ಮಾಡಿಕೊಟ್ಟದ್ದು ಸರಿಯಾ? ನಿಮ್ಮ ಗಮನಕ್ಕೆ.
ನೋಡಿ, ಅವರ ಅನೇಕ ವಿಷಯಗಳನ್ನು ನಾವು ಕಂಡಿದ್ದೇವೆ. ಇವತ್ತು ಅಕ್ರಮ ಸಕ್ರಮದ ಯಾರಿಗೆಲ್ಲ ಅರ್ಜಿಯನ್ನು ಹಾಕಿರ್ತಾರೆ ಅವರ ಆಫೀಸ್ಗೆ ಕರೆಯುವಂಥದ್ದು, ಅಲ್ಲಿ ಅವರ ಫೋನ್ ನಂಬರ್ ತಗೊಳ್ಳುವಂಥದ್ದು, ನನ್ನ ಪಾರ್ಟಿಗೆ ಮತವನ್ನು ಹಾಕಬೇಕು ಅನ್ನುವಂಥದ್ದು, ಈ ರೀತಿಯೆಲ್ಲ ಅಕ್ರಮ ಸಕ್ರಮ ವ್ಯವಸ್ಥೆಯಲ್ಲಿ ಉಂಟಾ? ಅಧಿಕಾರಿಗಳ ಮಟ್ಟದಲ್ಲಿ ಏನು ಕೆಲಸ ಆಗಬೇಕು ಅದೇ ರೀತಿಯಲ್ಲಿ ಅದು ಕೆಲಸ ಆಗಬೇಕು. ಮತ್ತೆ ನೀವು ಹೇಳಿದ್ದಕ್ಕೆ ಬೂತ್ ಮಟ್ಟದ ಎಲ್ಲಿಯೂ ಹೋಗಲಿ ಬರೀ ಇದನ್ನೇ ಮಾತಾಡೋದು, ನನಗೆ ಮತ ಹಾಕ್ತೀರಲ್ಲ ನಾನು ಒಂದು ಯಾವ ವೇದಿಕೆ ಅಂತ ಇಲ್ಲ, ಎಲ್ಲ ವೇದಿಕೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಗಮನಿಸಿದ್ದೇನೆ, ಬರೀ ರಾಜಕೀಯವನ್ನೇ ಮಾತಾಡುವಂಥದ್ದು.